ಹಾಯ್ ಫ್ರೆಂಡ್ಸ್, ಉಪ್ಪಿಟ್ಟು ಮಾಡುವ ಸರಳ ವಿಧಾನ. ಬೇಕಾಗುವಂಥ ಸಾಮಗ್ರಿಗಳು: ಕರಿಬೇವು, ಹಸಿಮೆಣಸಿನಕಾಯಿ, ಸಣ್ಣ ಈರುಳ್ಳಿಯನ್ನು ತಗೊಂಡಿದ್ದೀನಿ, ಸಾಸಿವೆ, ಹೆಚ್ಚಿಟ್ಕೊಂಡಂತಹ ಕ್ಯಾರೆಟು ಮತ್ತು ಬೀನ್ಸು, 2-3 ಸ್ಪೂನು ಕಡಲೆಬೇಳೆ. ಇದೇ ಬೌಲಿನಲ್ಲಿ ಅಳತೆಯಲ್ಲಿ ಒಂದು ಬೌಲಿನಷ್ಟು ರವೆಯನ್ನು, ಉಪ್ಪಿಟ್ಟು ರವೆ ಅಥವಾ ಮೀಡಿಯಮ್ ರವೆಯನ್ನು ತಗೊಂಡಿದ್ದೇನೆ. ಇದರ ಜೊತೆಗೆ ಒಂದು ಸ್ಪೂನಷ್ಟು ಜೀರಿಗೆ, ಕರಿಯೋದಕ್ಕೆ ಎಣ್ಣೆ ಅಂದರೆ ಒಗ್ಗರಣೆಗೆ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ಒಂದನ್ನು ಗಮನಿಸಿ, ಇಲ್ಲಿ ಟೊಮೊಟೊವನ್ನು ಹಾಕಿಲ್ಲ. ಮೊದಲಿಗೆ ಸ್ಟವ್ ಆನ್ ಮಾಡಿ ಅದರಲ್ಲಿ ಪ್ಯಾನ್ನ ಇಟ್ಕೊಳ್ಳಿ. ಅದೇ ಟೈಮಿಂಗ್ಸ್ನಲ್ಲಿ ಅಟ್ ಅ ಟೈಮ್ ನೀರು ಸಹ ಕುದಿಲಿಕ್ಕೆ ಬಿಡಬೇಕು. ಉಪ್ಪಿಟ್ಟಿಗೆ ಸ್ವಲ್ಪ ಹೆಚ್ಚಿಗೆ ಎಣ್ಣೆ ಬೇಕಾಗುತ್ತೆ. ದೊಡ್ಡ ಸ್ಪೂನಿನಲ್ಲಿ 4ರಿಂದ 5 ಸ್ಪೂನಿನಷ್ಟು ಎಣ್ಣೆಯನ್ನು ಹಾಕಿ. ಇದಕ್ಕೆ ಕಾದ ನಂತರ ಸಾಸಿವೆ ಕಾಳು, ನಂತರ ಕಡಲೆಬೇಳೆ. ಇದು ಹೆಚ್ಚು ಕಪ್ಪಾಗದ ರೀತಿಯಲ್ಲಿ ಫ್ರೈಯನ್ನು ಮಾಡಿಕೊಳ್ಳಿ. ತುಂಬ ಹೊತ್ತು ಎಣ್ಣೆಯಲ್ಲಿ ಬಿಡೋದು ಬೇಡ. ಕಪ್ಪಾಗುವಂಥ ಟೈಮ್ ತನಕನೂ ಇದನ್ನು ಹಾಗೆ ಇಡಬೇಡಿ. ಹಾಗೆಯೇ ಇದರ ಜೊತೆಗೆ ಜೀರಿಗೆ, ಇದು ಕೂಡ ಹೆಚ್ಚು ಹೊತ್ತು ಬೇಕಾಗಿಲ್ಲ. ಉಪ್ಪಿಟ್ಟು ಅಂದರೆ ಬೇಜಾರಾಗುತ್ತೆ, ಬಟ್ ಬೇಜಾರು ಮಾಡ್ಕೊಳ್ಳದೆ ತಿನ್ನುವಂತಹ ಒಂದು ರೆಸಿಪಿ. 7ರಿಂದ 8 ಖಾರ ಇಲ್ಲದಂತಹ ಒಂದು ಮೆಣಸಿನಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಮೆಣಸಿನಕಾಯಿನ ನೀವು ಅಳತೆಯನ್ನು ಮಾಡಿ ತೊಗೋಬೋದು. ಇದು ಒಂದು ಬೌಲು 4 ಜನರಿಗೆ ಬೇಕಾದಷ್ಟು ಉಪ್ಪಿಟ್ಟು ರೆಡಿಯಾಗುತ್ತೆ. ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಮೆಣಸಿನಕಾಯಿಯನ್ನು ಬಾಡಿಸ್ಕೊಳ್ಳಿ. ಜೊತೆಗೆ ಕಡಲೆಬೇಳೆ ಕೂಡ ಕಪ್ಪಾಗಬಾರ್ದು. ಮೆಣಸಿನ್ಕಾಯಿ ಎಣ್ಣೆಯಲ್ಲಿರುವಾಗಲೇ ಕರಿಬೇವು, ಹಾಗೆಯೇ ಈರುಳ್ಳಿ ಸ್ವಲ್ಪ ಜಾಸ್ತಿಯೇ ತಗೋಬೇಕಾಗತ್ತೆ. ಈರುಳ್ಳಿ ಇದಕ್ಕೆ ಸ್ವಲ್ಪ ಜಾಸ್ತಿ ಇದ್ದಷ್ಟು ಉಪ್ಪಿಟ್ಟು ಬಹಳ ರುಚಿಯಾಗತ್ತೆ. ಉಪ್ಪಿಟ್ಟು ಅನ್ನುವಂಥವ್ರಿಗೂ ಕೂಡ ಉಪ್ಪಿಟ್ಟು ತಿನ್ನಬೇಕು ಅನ್ನುವಷ್ಟು ಟೇಸ್ಟನ್ನು ಈರುಳ್ಳಿ ಕೊಡುತ್ತೆ. ಸೊ ಹಾಗಾಗಿ ಟೊಮೊಟೊವನ್ನು ಸ್ಕಿಪ್ ಮಾಡಿ ಆನಿಯನ್ ಈರುಳ್ಳಿಯನ್ನು ಹೆಚ್ಚಾಗಿ ಬಳಸಿದ್ರೆ ತುಂಬ ರುಚಿಕರವಾಗಿರುತ್ತೆ. ಇದನ್ನು ಮೀಡಿಯಮ್ನಲ್ಲಿ ಇಟ್ಟು ಸ್ಟವ್ನ ಇಟ್ಟು ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಎಲ್ಲೂ ಸಹ ಕಡಲೆಬೇಳೆ ಮತ್ತು ಜೀರಿಗೆ ಕಪ್ಪಾಗಿಲ್ಲ. ಈರುಳ್ಳಿ ಚೆನ್ನಾಗಿ ಎಣ್ಣೆಯಲ್ಲಿಯೇ ಫ್ರೈ ಆಗಲಿ. ಬೆಳಗಿನ ತಿಂಡಿಗೆ ಬೇಗ ರೆಡಿಯಾಗತ್ತೆ. ಬೇಜಾರಿಲ್ಲದಂತಹ ರೀತಿಯಲ್ಲಿ ಈ ಒಂದು ತಿಂಡಿಯನ್ನು ನಾವು ಮಾಡಿ ಕೊಡ್ಬೋದು. ಈ ಹಂತದಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಉಪ್ಪಿಟ್ಟು ಉಪ್ಪಿಂದನೇ ಕೂಡಿದೆ ಅನ್ನೋದನ್ನು ನಾವು ಮರೆತು ಉಪ್ಪಿಟ್ಟಿಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ಕ್ಯಾರೆಟು ಮತ್ತು ಬೀನ್ಸ್ ಸಣ್ಣಗೆ ಹೆಚ್ಕೊಂಡಿರುವಂಥದ್ದು. ಇದಕ್ಕೆ ಬೇಕು ಅಂತ ಹೇಳಿದ್ರೆ ಬಟಾಣಿಯನ್ನು ಸಹ ಸೇರಿಸ್ಕೋಬೋದು. ಇದು ಸಹ ಚೆನ್ನಾಗಿ ಎಣ್ಣೆಯಲ್ಲಿ 2ರಿಂದ 3 ನಿಮಿಷ ಬೇಯೋದಕ್ಕೆ ಬಿಡಬೇಕು. ಆ ಉಪ್ಪಿನೊಂದಿಗೆ ಎಲ್ಲ ತರಕಾರಿಗಳು ಸಹ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೀರು ಸಹ ಕಾಯ್ತಾ ಇದೆ. ಬಿಸಿ ಬಿಸಿಯಾದಂತಹ ನೀರನ್ನು ಉಪ್ಪಿಟ್ಟಿನಲ್ಲಿ ಇರುವಂತಹ ಒಗ್ಗರಣೆಗೆ ಹಾಕೋದ್ರಿಂದ ಉಪ್ಪಿಟ್ಟು ಬಹಳ ಚೆನ್ನಾಗಿ ರುಚಿ ಬರುತ್ತೆ. ಉಪ್ಪಿಟ್ಟು ಏನಿದು ವಿಶೇಷ ಅಂತ ಅನ್ಕೋಬೋದು. ಒಂದು ಬೌಲು ರವೆಗೆ 3 ಬೌಲಿನಷ್ಟು ನೀರನ್ನು ಸೇರಿಸಿದ್ರೆ ಕರೆಕ್ಟಾಗಿ ಉಪ್ಪಿಟ್ಟು ಹದವಾಗಿ ನಮಗೆ ಸಿಗುತ್ತೆ. 3 ಬೌಲ್ನಷ್ಟು ನೀರನ್ನು ಆ್ಯಡ್ ಮಾಡಲಾಗಿದೆ. ಇದನ್ನು ಒಂದೆರಡು ಸಲ ಕೈಯಾಡಿಸ್ಕೊಳ್ಳಿ. ಇದನ್ನು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು 5ರಿಂದ 6 ನಿಮಿಷದಷ್ಟು ಬೇಯಲಿಕ್ಕೆ ಬಿಡಬೇಕಾಗತ್ತೆ. ಇದು ಚೆನ್ನಾಗಿ ಕುದಿಬೇಕು. ಲಿಡ್ಡನ್ನು ಕ್ಲೋಸ್ ಮಾಡ್ಕೊಳ್ಳಿ. ಕ್ಲೋಸ್ ಮಾಡಿದ ತಕ್ಷಣವೇ ಮತ್ತೊಂದು ಪ್ಯಾನ್ನ ಬಿಸಿ ಮಾಡಿ ರವೆಯನ್ನು ಹುರಿಲಿಕ್ಕೆ ಪ್ರಾರಂಭ ಮಾಡಬೇಕು. ರವೆ ಕಪ್ಪಾಗಬಾರ್ದು, ಸುವಾಸನೆ ಬರುವಂತಹ ರೀತಿಯಲ್ಲಿ ಅದರದ್ದು ಘಮ ಬರುತ್ತೆ ನಮಗೆ, ಅಷ್ಟು ನೀಟಾಗಿ ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡಿದ ಕುದೀತಾ ಇದೆ. ಬಿಸಿ ಮಾಡಿದ ತಕ್ಷಣವೇ ಆ ರವೆ ಬಿಸಿ ಇರುವಂತಹ ಸಂದರ್ಭದಲ್ಲಿಯೇ ಕುದೀತಾ ಇರುವಂತಹ ಈ ಉಪ್ಪಿಟ್ಟಿಗೆ ಬಳಕೆ ಮಾಡ್ತಾ ಇರುವಂತಹ ಆ ನೀರಿನೊಂದಿಗೆ, ಆ ಮಸಾಲೆಯೊಂದಿಗೆ ಆ ರವೆಯನ್ನು ಮಿಕ್ಸ್ ಮಾಡಬೇಕು. ಹಾಗಿದ್ದಾಗ ಮಾತ್ರ ಉಪ್ಪಿಟ್ಟು ಬಹಳ ರುಚಿಯಾಗಿರುತ್ತೆ, ಹದವಾಗಿ ಬರುತ್ತೆ. ಇದರಲ್ಲಿ ಈ ಟೈಮಲ್ಲೇ ಬೇಕಾದರೆ ಕೊಬ್ಬರಿ ತುರಿ ಅಥವಾ ಕಾಯಿ ತುರಿಯನ್ನು ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಇಲ್ಲಿ ಟೊಮೊಟೊವನ್ನು ಬಳಸದೇ ಇರೋದ್ರಿಂದ ಬಹಳ ಚೆನ್ನಾಗಿರುತ್ತೆ. 2-3 ನಿಮಿಷ ಚೆನ್ನಾಗಿ ಕೈಯಾಡಿಸಿ ಅದರ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಸಿಗುತ್ತೆ. ನೆಕ್ಸ್ಟು ಅದನ್ನು ಲಿಡ್ಡನ್ನು ಕ್ಲೋಸ್ ಮಾಡಿ 2 ನಿಮಿಷ ಹಾಗೆ ಸಿಮ್ನಲ್ಲಿ ಬಿಡಿ. ಎಗೇನ್ ಓಪನ್ ಮಾಡಿ ಮತ್ತೆ ಮಿಕ್ಸ್ ಮಾಡಿ. ಇದೇ ಪ್ರೋಸೆಸ್ನ ಒಂದೆರಡು ಅಥವಾ 3 ನಿಮಿಷ, because ಉಪ್ಪಿಟ್ಟು ಚೆನ್ನಾಗಿ ಬೇಯಬೇಕು, ಆ ರವೆ ಚೆನ್ನಾಗಿ ಬೇಯಬೇಕು. ಬೆಂದಾಗ ಮಾತ್ರ ಅದು ಉಪ್ಪಿಟ್ಟು ರುಚಿಗೆ ನಮಗೆ ಸಿಗುವಂಥದ್ದು. ಈ ಲಿಡ್ಡನ್ನು ಕ್ಲೋಸ್ ಮಾಡಿ. ನೆಕ್ಸ್ಟ್ ಉಪ್ಪಿಟ್ಟು ರೆಡಿ ಇದೆ. ಸ್ಟವ್ ಆಫ್ ಮಾಡ್ಕೊಳ್ಳಿ. ಸ್ಟವ್ ಆಫ್ ಮಾಡಿ 2 ನಿಮಿಷ ಹಾಗೆ ಬಿಟ್ಬಿಡಿ. ನಂತರ ಅದಕ್ಕೆ ಬೇಕಾದಷ್ಟು ಕೊತ್ತಂಬರಿ ಸೊಪ್ಪು, ಸರ್ವ್ ಮಾಡೋಂಥ ಟೈಮ್ನಲ್ಲಿ ಕೊಬ್ಬರಿ ತುರಿ ಅಥವಾ ಕಾಯಿ ತುರಿಯನ್ನು ಹಾಕೋದ್ರಿಂದ ಉಪ್ಪಿಟ್ಟು ತಿನ್ನೋದಕ್ಕೆ ಬಹಳ ರುಚಿಯಾಗಿ ಇರುತ್ತೆ. ವಿಶೇಷ ಅಂತ ಅಲ್ಲ, ಬಟ್ ಮಾಡುವ ವಿಧಾನ ಬೇರೆ.